ಸ್ಟಾರ್ಟ್.
ಸ್ಟಾರ್ಟ್ ಮಾಡಿ, ಸ್ಟಾರ್ಟ್ ಮಾಡಿ, ಬೇಗ ಸ್ಟಾರ್ಟ್ ಮಾಡಿ.
ಊಟ ಬರ್ರಿ. ಸಮಸ್ತ ಕಾಡುಗೊಲ್ಲ ಕುಲ ದೇವರುಗಳಿಗೆಲ್ಲ ನಮ್ಮ ನಿಮ್ಮೆಲ್ಲರ ನಮನಗಳನ್ನು ನಮಿಸುತ್ತಾ ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಗುರುರಾಜು, ತುರುವೇಕೆರೆ ತಾಲೂಕಿನ ಕಾಡುಗೊಲ್ಲ ಸಂಘದ ಅಧ್ಯಕ್ಷ ಮಾಡಿವ್ರೆ. ಅವರು ಪ್ರಧಾನ ಕಾರ್ಯದರ್ಶಿಗಳು ಶಿವಕುಮಾರ್ ಅಂತೇಳಿ ಒಣಕೆರೆ ಗೊಲ್ಲರಟ್ಟಿಯವರು. ಅವರು ಕಾರ್ಯದರ್ಶಿಗಳು ಸಾದರಳ್ಳಿ ಗೊಲ್ಲರಟ್ಟಿ ಸ್ವಾಮೀಜಿ ಅಂತ ಹೇಳ್ಬಿಟ್ಟು. ಕರ್ನಾಟಕ ರಾಜ್ಯ ಕಾಡುಗೊಲ್ಲರ ಸಂಘದ ರಾಜ್ಯಾಧ್ಯಕ್ಷರಾದ ರಾಜಣ್ಣನವರ ಅಧ್ಯಕ್ಷತೆಯಲ್ಲಿ ಮಾಚನಹಳ್ಳಿ ಕರಿಯಪ್ಪನವರ ಮಾರ್ಗದರ್ಶನದಡಿಯಲ್ಲಿ ತುರುವೇಕೆರೆ ತಾಲೂಕು ಕಾಡುಗೊಲ್ಲರ ಸಂಘದ ವತಿಯಿಂದ ಇಂದು ಹಟ್ಟಿ ಅರಿವು ಕಾರ್ಯಕ್ರಮವನ್ನ ತುರುವೇಕೆರೆ ತಾಲೂಕಿನ ಮಾಯಸಂದ್ರ ಹೋಬಳಿಯ ಎನ್.ಜಿ.ಬ್ಯಾಲ ಗೊಲ್ಲರಹಟ್ಟಿಯಲ್ಲಿ ಇಂದು ಹಮ್ಮಿಕೊಳ್ಳಲಾಯಿತೆ. ಈ ಒಂದು ಕಾರ್ಯಕ್ರಮಕ್ಕೆ ಎನ್.ಜಿ.ಬ್ಯಾಲ ಗೊಲ್ಲರಹಟ್ಟಿಯ ಪೂಜಾರಪ್ಪನವರು, ಗೌಡ್ರು, ಕೋಲ್ಕಾರರು, ಗ್ರಾಮಸ್ಥರು, ಯುವಕರು ಎಲ್ಲರೂ ಆಗಮಿಸಿದ್ರ. ನಿಮ್ಗೆಲ್ಲರಿಗೂ ಸ್ವಾಗತ ಹೇಳುತ್ತಾ ಈ ಒಂದು ಕಾರ್ಯಕ್ರಮವನ್ನು ಪ್ರಾರಂಭಿಸೋಣ. ಏನಪ್ಪಾ ಹಟ್ಟಿ ಅರಿವು ಕಾರ್ಯಕ್ರಮ ಅಂತ ಅಂದ್ರೆ, ನಮ್ಮ ಜಾತಿಯ ಪದದ ಹೆಸರಲ್ಲೇ ಐತಿ ಕಾಡುಗೊಲ್ಲರು. ನಾವೆಲ್ಲ ಕಾಡುಗೊಲ್ಲರಲ್ವಾ? ಕಾಡುಗೊಲ್ಲರು ಅಂತ ನಮ್ಮ ಜಾತಿಯ ಪದದ ಅರ್ಥದಲ್ಲೇ ಕಾಡುಗೊಲ್ಲರು ಅಂತ ಐತಿ. ನಾವು ಅರಣ್ಯವಾಸಿಗಳು, ಕಾಡಿನಲ್ಲಿ ವಾಸ ಮಾಡ್ತಿದ್ದಂಥವ್ರು ಮೊದ್ಲೆಲ್ಲವ. ನಾವು ಕಾಡಿನಲ್ಲಿ ಯಾಕೆ ವಾಸ ಮಾಡ್ತಾ ಇದ್ವು ಅಂತಂದ್ರೆ, ನಮ್ಮ ಕುಲಕಸುಬು ದನ ಕುರಿ ಮೇಯ್ಸ್ಕೊಂಡು ಪಶುಪಾಲನೆ ಮಾಡ್ಕೊಂಡು ಪ್ರಕೃತಿಗೆ ಹೊಂದ್ಕೊಂಡು ಬಂದಂತ ಒಂದು ಬುಡಕಟ್ಟು ಜನಾಂಗ ನಮ್ದು. ಬುಡಕಟ್ಟು ಜನಾಂಗ, ನಮ್ಗೆ ಜಾತಿನೇ ಇಲ್ಲ. ಕಾಡುಗೊಲ್ಲರು ಅಂತ ಈ ಸಮಾಜ ನಮ್ಗೆ ಕೊಟ್ಟಿರ್ತಕ್ಕಂಥದ್ದು. ನಮ್ಮ ಕುಲ ಕಸುಬು ದನ ಮೇಯ್ಸ್ಕೊಂಡಿರೋದು ನೋಡಿ ಕಾಡುಗೊಲ್ಲರು, ಕಾಡಿನಲ್ಲಿ ವಾಸ ಮಾಡ್ಕೊಂಡು ದನ ಮೇಯ್ಸೋದಕ್ಕೆ ಕಾಡುಗೊಲ್ಲರು ಅಂತ ಹೇಳಿ ಈ ಸಮಾಜ ನಮ್ಗೆ ಹೆಸರು ಕೊಟ್ಟಿರೋದು. ನಮಗೆ ಜಾತಿ ಇಲ್ಲ, ನಾವು ಬುಡಕಟ್ಟು ಜನಾಂಗ, ನಾವು ಕಾಡಿನಲ್ಲಿ ಅರಣ್ಯವಾಸಿಗಳು. ಈ ಜೇನು ಕುರುಬರು, ಬೆಟ್ಟದ ಕುರುಬರು ಅಂತ ಹೇಗ್ ಬರ್ತಾರೋ ಹಾಗೆ ನಾವು ಬುಡಕಟ್ಟು ಜನಾಂಗ.
ಎಲ್ಲ ಹುಡುಗರಲ್ಲ ಅಲ್ಲೋ.
ನಮಸ್ಕಾರ, ಬನ್ನಿ ಬನ್ನಿ ಅಲ್ಲಿ.
ಓ.
ಈ ಕಾರ್ಯಕ್ರಮಕ್ಕೆ ಬ್ಯಾಲಳ್ಳಿ ಗೊಲ್ಲರಟ್ಟಿ ಕುಮಾರಣ್ಣವರು, ಮಹೇಶ್ ಅಣ್ಣವರು ಆಗಮಿಸಿದ್ರು. ಅವ್ರಿಗೂ ಕೂಡ ಸ್ವಾಗತ ಕೋರ್ತಾ ಕಾರ್ಯಕ್ರಮಕ್ಕೆ ಬರಬೇಕು ಅಂತ ಕೇಳ್ಕೊಂತ ಇದ್ದೀವಿ. ಬರ್ರಿ. ನಮ್ಮ ಜನಾಂಗ ಬುಡಕಟ್ಟು ಜನಾಂಗ, ನಮ್ಮನ್ನ ಎಷ್ಟಿ ಸೇರಿಸ್ಬೇಕು ಅಂತ ಹೇಳಿ ನಾವು ಹೋರಾಟ ಮಾಡ್ತಾ ಇದೀವಿ.
ನಮ್ಮ ಬಾಯ್ ಬಾ
ಈ ಕಾಡುಗೊಲ್ಲ ಜನಾಂಗದ ಸಂಘ ಮಾಡ್ಯವರಲ್ಲ, ಕಾಡುಗೊಲ್ಲರ ಸಂಘದ ಉದ್ದೇಶ ಎರಡೇ.
ಬಾ ಹೋಗ್ಯಂತ ಬಾ.
ಒಂದು, ನಮ್ ಜನಾಂಗನ ಎಷ್ಟಿಗೆ ಸೇರಿಸ್ಬೇಕು, ಇನ್ನೊಂದು ನಮ್ಮ ಗೊಲ್ಲರಟ್ಟಿಗಳನ್ನ ಕಂದಾಯ ಗ್ರಾಮ ಮಾಡ್ಬೇಕು. ಎರಡೇ ಉದ್ದೇಶ ಇರ್ತಕ್ಕಂಥದ್ದು. ಯಾಕೆ ಎಷ್ಟಿಗೆ ಸೇರಿಸ್ಬೇಕು ಅಂತ ಅಂದ್ರೆ, ನಮ್ಗೆ ಬಹಳ ಹಿಂದುಳಿದಿದೀವಿ, ನಾವು ಶಿಕ್ಷಣದಲ್ಲಿ ಹಿಂದುಳಿದಿದೀವಿ. ನಮ್ ಜನಾಂಗ ಬರೇ 100ಕ್ಕೆ 30% ಶಿಕ್ಷಣ ಪಡ್ಕೊಂಡೈತೆ ಅಷ್ಟೇ. ಇನ್ನು 70% ಶಿಕ್ಷಣದಲ್ಲಿಂದ ವಂಚಿತರಾಗಿದ್ದೇವೆ. ನಮ್ ಜನಾಂಗ ತುರುವೇಕೆರೆ ತಾಲೂಕಲ್ಲಿ 54 ಗೊಲ್ಲರಟ್ಟಿ ಐತೆ. 54 ಗೊಲ್ಲರಟ್ಟಿಯಿಂದ ಸಮೀಕ್ಷೆ ಮಾಡಿ ನೋಡಿದೀವಿ, 100 ಜನ ಸರ್ಕಾರಿ ನೌಕರು ಸಿಗ್ತಾ ಇಲ್ಲ, ಇಂಜಿನಿಯರ್ಗಳು ಯಾರು ಇಲ್ಲ, ಡಾಕ್ಟರ್ಗಳಿಲ್ಲ. ಹೀಗಾಗಿ ಬಹಳ ಹಿಂದುಳಿದಿದ್ದೀವಿ ನಾವು ನಮ್ ಜನಾಂಗ.
ಶಿಕ್ಷಣದಲ್ಲಿ ಮುಂದುವರೆದ್ರೆ ಆರ್ಥಿಕವಾಗಿ ಮುಂದುವರಿತೀವಿ, ರಾಜಕೀಯವಾಗಿ ಮುಂದುವರಿತೀವಿ, ಶೈಕ್ಷಣಿಕವಾಗಿ ಮುಂದುವರಿತೀವಿ. ಶಿಕ್ಷಣದಲ್ಲಿ ಮುಂದುವರಿಬೇಕು ಅಂತ ಅಂದ್ರೆ ಮೀಸಲಾತಿ ಕ್ಷೇತ್ರ ಬೇಕು, ಮೀಸಲಾತಿಯಿಂದ ಸೀಟ್ಗಳು ಬೇಕು ಓದಕ್ ವಿದ್ಯಾರ್ಥಿಗಳಿಗೆ. ಈಗ ನಾವು ಜನರಲ್ ಆಗಿದ್ದೀವಿ. ಮೊದಲು ನಮ್ಮ ಜನಾಂಗ B10 ಇತ್ತು, ಅಂದ್ರೆ ಹಿಂದುಳಿದ ವರ್ಗ, ಬ್ಯಾಕ್ವರ್ಡ್ ಟ್ರೈಬ್ ಅಂತ ಹೇಳ್ಬಿಟ್ಟು ಹಿಂದುಳಿದ ವರ್ಗದಲ್ಲಿತ್ತು. ಈಗ ಏನ್ ಅದೇ ಮಾಡಿರೋ ಅದನ್ನ ಹಿಂದುಳಿದ ವರ್ಗದಾಗಿದ್ದನ್ನ ಪ್ರವರ್ಗ ABCD ಅಂತ ಮಾಡಿ ಸ್ವಲ್ಪ ಮೇಲಕ್ಕೆ ಹಾಕಿದ್ರು. ಆಮೇಲೆ ಪ್ರವರ್ಗ 1 ಅಂತ ಮಾಡಿ ಅಲ್ಲಿಗೆ ಹಾಕಿದ್ರು. ಅದಾದ್ಮೇಲೆ ಅಲೆಮಾರಿ ಅರೆ ಅರೆ ಅಲೆಮಾರಿ ಅಂತ ಹೇಳ್ಬಿಟ್ಟು ಮಾಡಿ ಆ ಪಟ್ಟಿಗೆ ಸೇರಿಸಿದ್ರು.
ನೀವು ಅಲ್ಲಿಂದ ಎಷ್ಟು ಎಷ್ಟೊತ್ತಿಗೆ ಬಂದ್ರಿ?
ಈಗ ಎಲ್ಲದ್ರಿಂದಲೂ ವಜಾಗೊಳಿಸಿ ಜನರಲ್ ಆಗಿದ್ದೀವಿ. ಜನರಲ್ ಅಂತ ಅಂದ್ರೆ ಮೇಲ್ವರ್ಗದ ಜನಾಂಗ, ಲಿಂಗಾಯತರು, ಒಕ್ಕಲಿಗರು.